ಸಿದ್ದರಾಮಯ್ಯನವರಿಗೆ ಅನ್ಯಾಯ ಆಗಲಿಕ್ಕೆ ಹೇಗೆ ಸಾಧ್ಯ? ರಾಜಕಾರಣದಲ್ಲಿ ಧರ್ಮ ಇದ್ದರೆ ಏನು ತೊಂದರೆ ಇಲ್ಲ, ಧರ್ಮದಲ್ಲಿ ರಾಜಕೀಯ ಆಗಬಾರ್ದು.
ಹ್ಮ್ ಆಗಬಾರ್ದು.
ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಹಾಗೆ ಅಂತೇಳಿ ಎಲ್ಲ ವರ್ಗಗಳು ಬಯಸುವಂತೆ ಶಿವಕುಮಾರ್ ಕೂಡ ಮುಖ್ಯಮಂತ್ರಿ ಆಗಲಿ. ಭಾಳ ಸುದೀರ್ಘವಾದ ಅನುಭವ ಇದ್ದರೂ ಕೂಡ ಎಸ್ ಎಂ ಕೃಷ್ಣ ಅವ್ರಿಗೆ ಅವ್ರ ಜೂನಿಯರ್ಗಳನ್ನ ಮುಖ್ಯಮಂತ್ರಿ ಮಾಡಿದ್ರು ಅವ್ರನ್ನ ಮಾಡಲಿಲ್ಲ. ಅವರೇ ಪಕ್ಷವನ್ನು ತಂದು ಮುಖ್ಯಮಂತ್ರಿ ಆಗಬೇಕಾಯಿತು. ಅವ್ರನ್ನ ಯಾವ ರೀತಿ ನಡೆಸ್ಕೊಂಡ್ರು?
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಹಳ್ಳಿ. ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂಥದ್ದು ಮುಖ್ಯಮಂತ್ರಿಗಳ ಬದಲಾವಣೆ, ನಾಯಕತ್ವ ಬದಲಾವಣೆ ವಿಚಾರ. ಸಿದ್ದರಾಮಯ್ಯ ಅವರನ್ನ ಕೆಳಗೆ ಇಳಿಸಿ ಡಿ ಕೆ ಶಿವಕುಮಾರ್ಗೆ ಕೊಡಬೇಕು ಅಥವಾ ಎರಡೂವರೆ ವರ್ಷ ಒಪ್ಪಂದದ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ಗೆ ಕೊಡಬೇಕು ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಸೇರಿದಂತೆ ಅವರ ಬೆಂಬಲಿಗ ಶಾಸಕರು ಕಾಂಗ್ರೆಸ್ನಲ್ಲಿ ಒತ್ತಡವನ್ನು ಏರ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಹಗ್ಗ ಜಗ್ಗಾಟ ನಡೀತಾ ಇರುವಂಥದ್ದು. ಅದೆಷ್ಟರ ಮಟ್ಟಿಗೆ ಅಂದರೆ, ಈಗ ರಾಜಕೀಯ ನಾಯಕರ ಹೇಳಿಕೆ ಈಗ ಸಮುದಾಯವಾರು ಸ್ವಾಮೀಜಿಗಳ ಎಂಟ್ರಿ ಆಗುವಂಥ ಪರಿಸ್ಥಿತಿಗೆ ಬಂದಿರುವಂಥದ್ದು. ಈ ಸಂಬಂಧಪಟ್ಟಂತೆ ಈಗಾಗಲೇ ನಿರ್ಮಲಾನಂದನಾಥ ಶ್ರೀಗಳು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂದು ಡಿ ಕೆ ಶಿವಕುಮಾರ್ ಅವರನ್ನ ಮಹತ್ವದ ಬೆಳವಣಿಗೆಯಲ್ಲಿ ಸ್ಫಟಿಕಾಪುರ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದಂಥ ನಂಜಾವಧೂತ ಶ್ರೀಗಳು ಭೇಟಿ ಮಾಡಿರುವಂಥದ್ದು. ಈ ಬಗ್ಗೆ ನಂಜಾವಧೂತ ಶ್ರೀಗಳನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಈ ಪ್ರಕರಣ ಸಂಬಂಧಪಟ್ಟಂತ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಚರ್ಚೆ ಬಹಿರಂಗವಾಗಿ ಚರ್ಚೆ ಆಗ್ತಾ ಇರುವಂಥದ್ದು. ಇದೀಗ ತಾನು ನೀವು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಬಂದ್ರಿ. ಬಹುತೇಕವಾಗಿ ನಾನು ಇತ್ತೀಚೆಗೆ ಅವ್ರನ್ನ ಭೇಟಿ ಮಾಡಿದಂಥ ನಾನು ನೋಡಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಅಥವಾ ರಾಜಕೀಯವಾಗಿ ಭೇಟಿ ಮಾಡಿದ್ರಿ, ಏನು ವಿಚಾರ?
ಶಿವಕುಮಾರ್ ಅವರು ಯೋಗಕ್ಷೇಮ ವಿಚಾರಿಸಲಿಕ್ಕೆ ಹೋಗಿದ್ದು, ಮಾತಾಡಿಸ್ಕೊಂಡು ಬಂದವು, ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ ಓಕೆ. ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಚರ್ಚೆ ಆಗ್ತಾ ಇರುವಂಥದ್ದು, ಡಿ ಕೆ ಶಿವಕುಮಾರ್ಗೆ ಕೊಡಬೇಕು ಅನ್ನುವಂಥ ವಿಚಾರ ಚರ್ಚೆ ಆಗ್ತಾ ಇರುವಂಥದ್ದು. ಸಹಜವಾಗಿ ನಿಮಗೆ ರಾಜಕೀಯ ಜಾತಿ ಜೊತೆಗೆ ಕೂಡ ಅದು ಹೋಗ್ತಾ ಇರುವಂಥದ್ದು ಬಹಿರಂಗ ಸತ್ಯ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ತಾವು ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳ ಆಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಶಿವಕುಮಾರ್ ಒಬ್ಬ ಕಾಂಗ್ರೆಸ್ಸಿಗನಾಗಿ ಆ ಪಕ್ಷಕ್ಕೆ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಕಳೆದ ಮೂರ್ನಾಲ್ಕು ದಶಕಗಳಿಂದ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದಾರೆ. ಮತ್ತು ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಆ ಪಕ್ಷವನ್ನು ತಮ್ಮದೆಲ್ಲವನ್ನು ತ್ಯಾಗ ಮಾಡಿಕೊಂಡು ಭಾಳ ಸವಾಲುಗಳನ್ನು, ಸಂಕಷ್ಟಗಳನ್ನು, ನೋವುಗಳನ್ನು ಎದುರಿಸ್ಕೊಂಡು ಅಧಿಕಾರಕ್ಕೆ ತಂದಿದ್ದಾರೆ. ಮತ್ತು ಪಕ್ಷದ ಹಿರಿಯ ಮುಖಂಡರು, ಮಾಜಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಮೊದಲೇ ಒಂದೆರಡು ವರ್ಷಕ್ಕೆ ಅವರು ಮುಖ್ಯಮಂತ್ರಿ ಆಗಲಿ, ತದನಂತರ ನನಗೆ ಅವಕಾಶ ಸಿಗಲಿ ಹಾಗೆ ಅಂತ ಬಯಸಿ ಸಿದ್ದರಾಮಯ್ಯನವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಅವರ ಹೈಕಮ್ಯಾಂಡು ಎರಡೂವರೆ ವರ್ಷ ಆದ ನಂತರ ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ ಹಾಗೆ ಅಂತ ಹೇಳಿದ ಮೇರೆಗೆ ಈಗ ಅವರ ರೈಟನ್ನು ಅವ್ರು ಕ್ಲೈಮ್ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರ ಪಕ್ಷ ಪರಿಗಣಿಸೋದು ಒಳ್ಳೆಯದು.
ಎರಡೂವರೆ ವರ್ಷ ಒಪ್ಪಂದ ಅನ್ನೋ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಕೂಡ ಬಹಿರಂಗವಾಗಿ ಯಾರು ಕೂಡ ಹೇಳಿಕೆ ಕೊಟ್ಟಿಲ್ಲ. ಈ ಹಿನ್ನೆಲೆ ಅಂದರೆ ಹೇಳಿಕೆ ಅಂದರೆ ಆ ಪಕ್ಷದ ಮುಖಂಡರು ಹೈಕಮಾಂಡ್ ನಾಯಕರು ಕೊಡಬೇಕು. ಈಗ ನವೆಂಬರ್ ಇಪ್ಪತ್ತನೇ ತಾರೀಕಿಗೆ ಎರಡೂವರೆ ವರ್ಷ ತುಂಬಿರುವಂಥದ್ದು, ಇವಾಗ ಆಗಿ ಆಲ್ಮೋಸ್ಟ್ ಒಂದು ಎಂಟು ಒಂಬತ್ತು ದಿನ ಆಗಿರುವಂಥದ್ದು. ಒಪ್ಪಂದ ಆಗಿದೆ ಅನ್ನೋದು ಸಂಬಂಧಪಟ್ಟಂತೆ ಯಾರು ಕ್ಲೇಮ್ ಮಾಡ್ತಾ ಇದ್ದಾರೆ, ಯಾರು ಹೇಳಿದ್ದಾರೆ?
ಎಲ್ಲ ವರ್ಗದ ನಾಯಕರು, ಬೇರೆ ಬೇರೆ ಧರ್ಮದ ಶಾಸಕರುಗಳು, ಬೇರೆ ಬೇರೆ ವರ್ಗದ ಶಾಸಕರುಗಳು ಈ ಒಂದು ಐದಾರು ದಿವಸ ಡೆಲ್ಲಿಗೆ ಹೋಗಿ ಮತ್ತು ನಿಮ್ಮ ಮಾಧ್ಯಮಗಳ ಮೂಲಕನೇ ಪ್ರಸ್ತಾಪ ಮಾಡ್ತಾ ಇರೋದ್ರಿಂದ ನಮಗೆಲ್ಲ ತಿಳಿತಾ ಇದೆ.
ಹ್ಞೂ ಓಕೆ, ಆ ಎರಡೂವರೆ ವರ್ಷ ಒಂದು ವೇಳೆ ಒಪ್ಪಂದ ಆಗಿದ್ದರೆ ಈಗಾಗಲೇ ಕೂಡ ಬಿಟ್ಕೊಡ್ಬೇಕಾಗಿತ್ತಲ್ವಾ?
ಕೊಡಬೇಕಾಗಿತ್ತು, ಅದನ್ನು ಅವ್ರ ಹೈಕಮಾಂಡ್ ಹೇಳಬೇಕಲ್ಲ, ಅವರೇ ಸ್ಪಷ್ಟಪಡಿಸ್ಬೇಕು.
ಓಕೆ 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 ಈ ಮೂಲಕ ನೀವು ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ, ಯಾಕಂದ್ರೆ ಈಗ ನಿರ್ಧಾರ ಕೈಗೊಳ್ಳಬೇಕಾದಂಥ ಪರಿಸ್ಥಿತಿಯಲ್ಲಿ ಇರುವಂಥದ್ದು ಈಗ ರಾಹುಲ್ ಗಾಂಧಿಯವರು ಅಥವಾ ಹೈಕಮಾಂಡು, ಈ ಮೂಲಕ ತಾವು ಏನು ಹೇಳಕ್ಕೆ ಇಷ್ಟ? ಯಾಕಂದ್ರೆ ಇದು ಒಂದು ರೀತಿಯಲ್ಲಿ ಇದು ಹಗ್ಗ ಜಗ್ಗಾಟ ಆಗ್ತಾ ಇರುವಂಥದ್ದು, ಲ್ಯಾಗ್ ಆಗ್ತಾ ಇರುವಂಥದ್ದು, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ನಾನು ಬೆಳಗ್ಗಿನಿಂದನೂ ಕೂಡ ಅದನ್ನೇ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಕೆಂಗಲ್ ಹನುಮಂತಯ್ಯನವರು ಅತ್ಯಂತ ಪ್ರಾಮಾಣಿಕರು, ವಿಧಾನಸೌಧ ನಿರ್ಮಾತೃ, ಅವರನ್ನು ಯಾವ ರೀತಿ ನಡೆಸ್ಕೊಂಡ್ರು ಈ ಪಕ್ಷದವರು. ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಅವರೇನೇ ಯಾರ ಮನೆ ಬಾಗಿಲಿಗೆ ಹೋಗಿ ನನ್ನನ್ನು ಪ್ರಧಾನಿ ಮಾಡಿ ಅಂತ ಕೇಳಿರಲಿಲ್ಲ.
ಹ್ಞೂ
ಇವರೇ ದುಂಬಾಲ್ ಬಿಂದು ಅವ್ರನ್ನ ಪ್ರಧಾನಿ ಮಾಡಿ ಮತ್ತು ಅವರನ್ನು ಯಾವ ರೀತಿ ನಡೆಸ್ಕೊಂಡ್ರು. ಭಾಳ ಸುದೀರ್ಘವಾದ ಅನುಭವ ಇದ್ದರೂ ಕೂಡ ಎಸ್ ಎಂ ಕೃಷ್ಣ ಅವ್ರಿಗೆ ಅವ್ರ ಜೂನಿಯರ್ಗಳನ್ನ ಮುಖ್ಯಮಂತ್ರಿ ಮಾಡಿದ್ರು ಅವ್ರನ್ನ ಮಾಡಲಿಲ್ಲ. ಕೊನೆಗೆ ಅವರೇ ಪಕ್ಷದ ಅಧ್ಯಕ್ಷರಾಗಿ ಅವರೇ ಪಕ್ಷವನ್ನು ತಂದು ಮುಖ್ಯಮಂತ್ರಿ ಆಗಬೇಕಾಯಿತು. ಅವ್ರನ್ನ ಯಾವ ರೀತಿ ನಡೆಸ್ಕೊಂಡ್ರು. ಕುಮಾರಸ್ವಾಮಿ ಅವರು ಕೂಡ ಇವ್ರನ್ನ ಹೋಗಿ ಏನು ಭೇಟಿ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳಿರಲಿಲ್ಲ. ಸ್ವತಃ ನರೇಂದ್ರ ಮೋದಿ ಅವರೇ ನಾವು ನಿಮಗೆ ಅವಕಾಶ ಕೊಡ್ತೀವಿ, ಅನ್ಕಂಡೀಷ್ನಲ್ ಸಪೋರ್ಟ್ ಮಾಡ್ತೀವಿ, ಐದು ವರ್ಷ ನೀವೇ ಮುಖ್ಯಮಂತ್ರಿ ಆಗಿರಿ ಹಾಗೆ ಅಂತ ಕೇಳಿದ ಮೇರೆಗೂ ಕೂಡ ನಮ್ಮ ತಂದೆಯವ್ರು ನೋವು ಮಾಡ್ಕೊಂಡ್ಬಿಡ್ತಾರೆ, ಆ ತತ್ವ ಸಿದ್ಧಾಂತಕ್ಕೆ ಅದು ಸರಿ ಒಂದಲ್ಲ ಹಾಗೆ ಅಂತೇಳಿ ಯೋಚನೆ ಮಾಡಿ ಅವರು ಅದನ್ನು ರಿಜೆಕ್ಟ್ ಮಾಡಿದ್ರು. ಸ್ವತಃ ಪಕ್ಷದ ಹಿರಿಯ ನೇತಾರರು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಇವ್ರಿಗೆ ದೂರವಾಣಿ ಕರೆ ಮಾಡಿ, ಇಲ್ಲ ನಾವು ಸಪೋರ್ಟ್ ಮಾಡ್ತೀವಿ ಅನ್ಕಂಡೀಷ್ನಲ್ ಆಗಿ, ನಮ್ಮ ಪಕ್ಷದಿಂದಲೇ ನೀವು ಬೆಂಬಲ ಪಡೆದು ಮುಖ್ಯಮಂತ್ರಿಗಳಾಗಬೇಕು ಹಾಗೆ ಅಂತೇಳಿ ಹೇಳಿದ್ರಿಂದ ಅದನ್ನು ಒಪ್ಪಿ ಮುಖ್ಯಮಂತ್ರಿ ಆದರು. ಇತಿಹಾಸ ಅದು. ಅನೇಕ ಜನಪರ ಯೋಜನೆಗಳನ್ನು ಮತ್ತು ಎರಡು ಸರಿ ಆದರೆ ಎರಡು ಸರಿನೂ ಕೂಡ ಅವರು ರೈತರ ಸಾಲ ಮನ್ನಾ ಮಾಡುವಂಥ ಭಾಳ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡು ಮತ್ತು ಅದನ್ನು ಈ ನಾಡಿಗೆ ಯಾವುದೇ ರೀತಿಯ ಆರ್ಥಿಕ ಸಂಕಷ್ಟದ ಹೊರೆ ಆಗದಾಗೆ ನೋಡಿಕೊಂಡು ಮದ್ಯಪಾನ ನಿಷೇಧ, ಮದ್ಯಪಾನ ಅಲ್ಲ, ಸಾರಾಯಿ ನಿಷೇಧ, ಲಾಟ್ರಿ ನಿಷೇಧ, ಎಷ್ಟು ಕಾರ್ಯಕ್ರಮಗಳು.
ಮದ್ಯಪಾನ ನಿಷೇಧ ಮಾಡಿದರು, ಲಾಟ್ರಿ ನಿಷೇಧ ಮಾಡಿದ್ರು, ಸಾರಿ ನಿಷೇಧ, ಲಾಟ್ರಿ ಲಾಟ್
ಸ್ವಾತಂತ್ರ್ಯ ಬಂದಂದಿನಿಂದ ಇಲ್ಲಿವರೆಗೂ ಎಷ್ಟು ಹೈಸ್ಕೂಲು, ಕಾಲೇಜು ಮತ್ತು ಡಿಗ್ರಿ ಕಾಲೇಜುಗಳಿದ್ವೋ, ಇವರು ಮುಖ್ಯಮಂತ್ರಿಗಳಾದಂಥ ಕರ ಎರಡು ಸಾವಿರದ ಏಳು ಎಂಟು ಸಾಲಿನಲ್ಲಿ ಮುಖ್ಯಮಂತ್ರಿ ಆದಾಗ ಅದಕ್ಕೆ ಹತ್ತು ಪಟ್ಟು ಹೆಚ್ಚಿಗೆ ಕೊಟ್ಟರು. ಅನೇಕ ನೀರಾವರಿ ಯೋಜನೆಗಳು, ವಿದ್ಯುತ್ ಸಂಬಂಧಪಟ್ಟಂಥ ಯೋಜನೆಗಳು, ಆಮೇಲೆ ಅವರ ಕಾಲದಲ್ಲಿ ಯಾವ ಬಿಲ್ಲು ಯಾವತ್ತೂ ಬಾಕಿಯೇ ಇರಲಿಲ್ಲ, ಅದನ್ನೆಲ್ಲರೂ ಕೂಡ ಹೇಳ್ತಾರೆ. ಆಮೇಲೆ ಅಭಿವೃದ್ಧಿ ಪರವಾದಂಥ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥ ಪರಿಕಲ್ಪನೆಯನ್ನು ಇಟ್ಕೊಂಡು ಅಧಿಕಾರವನ್ನು ನಡೆಸಿದಂಥವರು ಕುಮಾರಸ್ವಾಮಿಯವರು. ಅದಕ್ಕೆ ಅವರ ತಂದೆಯವರ ಮಾರ್ಗದರ್ಶನ, ದೂರದೃಷ್ಟಿ ಭಾಳ ಮುಖ್ಯ. ಅದು ಅವರಿಗೆ ದೈವದತ್ತವಾಗಿ ಬಂದಿರುವಂಥದ್ದು. ಒಬ್ಬ ಹೃದಯವಂತ ಚೀಫ್ ಮಿನಿಸ್ಟ್ರು, ಅದರಲ್ಲೇನೋ ಅನುಮಾನ ಇಲ್ಲ. ಅವರನ್ನು ಎಷ್ಟು ಹೀನಾಯವಾಗಿ ನಡೆಸ್ಕೊಂಡ್ರು, ಎಷ್ಟು ನೋವು ಕೊಟ್ಟರು.
ಕಾಂಗ್ರೆಸ್ಸು.
ಹಾಂ ಹೌದೌದು, ಇದೆಲ್ಲ ನೋಡಿದಾಗ ಆ ಥರದ ಇನ್ನೊಬ್ಬ ಬಲಿಪಶು ಶಿವಕುಮಾರ್ ಆಗೋದು ಬೇಡ ಅನ್ನುವಂಥದ್ದು ನಮ್ಮ ಅನಿಸಿಕೆ.
ಓಕೆ. ಕುಮಾರಸ್ವಾಮಿ ಅವರು ಕೆಳಗಿಳಿಯುವಂಥ ಸಂದರ್ಭದಲ್ಲಿ ಅಥವಾ ಸರ್ಕಾರ ಹೋದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗಿದ್ದು ಅವ್ರ ಬೆಂಬಲದಿಂದ ಅಲ್ಲಿ ಕುತಂತ್ರ ಆಗಿ ಇಳಿಸಿದ್ರು ಅಥವಾ ಸಿದ್ದರಾಮಯ್ಯವ್ರ ಕಾರಣ ಅನ್ನುವಂಥದ್ದು ಕೂಡ ಇತ್ತೀಚೆಗೆ ಚರ್ಚೆ ಆಗ್ತಾ ಇರುವಂಥದ್ದು. ಖುದ್ದು ದೇವೇಗೌಡರು ಕೂಡ ಹೇಳಿದ್ರು ಸರ್ಕಾರ ಹೋದಕ್ಕೆ ಸಿದ್ದರಾಮಯ್ಯವ್ರ ಕಾರಣ ಅಂತ.
ಅದು ಏನೇ ಇರ್ಬೋದು, ಆದರೆ ಆ ಪಕ್ಷ ಕಾರಣ ಅಂತ ಆಗ್ತದೆ.
ಹ್ಞೂ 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 ಓಕೆ.
ಆ ಪಕ್ಷ ಅವರ ಶಾಸಕರನ್ನು ಸರಿಯಾದ ರೀತಿ ಹಿಡಿದಿಟ್ಕೊಳ್ಳಿಕ್ಕೆ ವಿಫಲವಾಯಿತು.
ಹ್ಞೂ
ಅದು ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರಿಗೆ ಅತ್ಯಂತ ನೋವುಂಟು ಮಾಡ್ತು. ಆ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ನರೇಂದ್ರ ಮೋದಿಯವರು ಸ್ವತಃ ಕುಮಾರಸ್ವಾಮಿ ಅವರಿಗೆ ದೂರವಾಣಿ ಕರೆ ಮಾಡಿ, ನಾನು ಚಿನ್ನದ ತಟ್ಟೆಯಲ್ಲಿ ಹಾಕಿ ಈ ಅವಕಾಶ ಕೊಡ್ತಾ ಇದ್ದೀನಿ, ನೀನು ಈಗಲೇ ರಾಜೀನಾಮೆ ಕೊಟ್ಟು ಬೆಳಿಗ್ಗೆ ನೀನು ನಮ್ಮ ಪಕ್ಷದ ಬೆಂಬಲದೊಂದಿಗೆ ನೀನು ಓದ್ ತಗೋಬೇಕು ಹಾಗೆ ಅಂತ ಹೇಳಿದಾಗ ಕುಮಾರಸ್ವಾಮಿ ಅವರು ಅದನ್ನು ನಿರಾಕರಿಸ್ತಾರೆ.
ಹ್ಞೂ
ನಾನು ಅವಕಾಶವಾದಿ ಆಗ್ತೀನಿ, ನಾನು ಆ ಕೆಲಸ ಮಾಡೋದಿಲ್ಲ ಅಂತ.
ಹ್ಞೂ ಓಕೆ. ಬಟ್ ಆದರೂ ಕಾಂಗ್ರೆಸ್ ಆ ರೀತಿ ನಡೆಸ್ಕೊಳ್ತು.
ಹೌದು ಹೌದು ಹೌದು.
ಓಕೆ. ಈಗ ಒಂದು ವೇಳೆ ಈಗ ಏನಾಗುತ್ತೆ ಚರ್ಚೆ ಗೊತ್ತಿಲ್ಲ ಗುರುಗಳೇ, ಒಂದು ವೇಳೆ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಕೊಡಲಿಲ್ಲ ಅಂತಂದರೆ, ಯಾಕಂದ್ರೆ ಚರ್ಚೆಗಳು ಅದೇ ರೀತಿ ಕೂಡ ಈ ನಮಗೊಂದಷ್ಟು ಆಫ್ the record ಸುದ್ದಿ ಬರುತ್ತೆ, ಸೊ ನಿಮಗೂ ಕೂಡ ಒಂದಷ್ಟು ಸುದ್ದಿಗಳು ಕೂಡ ಬರುತ್ತೆ ನಿಮ್ಮದೇ ಆದ ಒಂದು ಒಂದಷ್ಟು ಸಂಪರ್ಕ ಹಿನ್ನೆಲೆಯಲ್ಲಿ ಕೂಡ.
ಹ್ಞೂ
ಒಂದು ವೇಳೆ ಕೊಡಲಿಲ್ಲ ಅಥವಾ ಇನ್ನೊಂದು ಎರಡು ಮೂರು ತಿಂಗಳು ಮುಂದಕ್ಕೆ ಹೋಯಿತು, ಇವೆಲ್ಲವೂ ಕೂಡ ಆದರೆ ಏನು ಸಂದೇಶ ಹೋಗುತ್ತೆ?
ಅದು ಔಟ್ಕಮ್ ಅದು ಬಂದ ಮೇಲೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಭಾಳ ತಪ್ಪು ಸಂದೇಶ ಹೋಗ್ತದೆ.
ಹ್ಞೂ
ನಿಮಗೆಲ್ಲ ಗೊತ್ತಿದೆ, ನಾವು ಈ ಪುಣ್ಯಕೋಟಿ ಹಾಡನ್ನು ಕೇಳಿ ಬೆಳೆದವರು, ಕೊಟ್ಟ ಮಾತನ್ನು ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ.
ಅವ್ರು ಹೇಳೋದು ಸಿದ್ದರಾಮಯ್ಯನವರು ಮಾತು ಕೊಟ್ಟಿದ್ದಾರೆ, ಇನ್ನೊಬ್ಬರು ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಕಾಂಗ್ರೆಸ್ ಪಕ್ಷದ ಅಧಿನಾಯಕರು, ಹಿರಿಯ ನಾಯಕರು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಅವರು ಉಳಿ ಉಳಿಸ್ಕೊಳ್ತಾರೆ ಆ ಭರವಸೆಯನ್ನು ಅನ್ನೋ ನಂಬಿಕೆ ನನಗೆ ಸಂಪೂರ್ಣವಾಗಿದೆ.
ಹ್ಞೂ
ಎಲ್ಲೂ ನನಗೆ ಮೋಸ ಆಗೋದಿಲ್ಲ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ.
ಓಕೆ. ಕೊಡಲಿಲ್ಲ ಅಂದರೆ ಒಕ್ಕಲಿಗ ವಿರೋಧಿ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಹಣೆಪಟ್ಟಿ ಸಿಗುತ್ತೆ ನಿಮ್ಮ ಪ್ರಕಾರ?
ಈಗ ನಾನು ಹೇಳಿದ್ನಲ್ಲ, ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಕುಮಾರಸ್ವಾಮಿ ಅವರವರೆಗೂ ಆದಂಥ ಎಲ್ಲ ಘಟನೆಗಳನ್ನ ಮೆಲುಕು ಹಾಕಿದಾಗ ಅದು ಇನ್ನೊಂದು ಮುಂದುವರೆದ ಪ್ರಹಸನ ಆಗ್ತದೆ.
ಓಕೆ ಓಕೆ
ಅದಾಗಬಾರ್ದು, ಆ ಕಳಂಕವನ್ನು ಅಳಿಸಿ ಹಾಕಬೇಕು. ನಾವು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನನ್ನು ಗುರುತಿಸಿದಾಗ ಆಗಬೇಕು ಅನ್ನುವಂಥ ಮನೋಭಾವನೆ ಇದ್ದರೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅವ್ರನ್ನ ಒಪ್ಪಿಸಿ ಅವರ ಮುಖಂಡತ್ವದಲ್ಲಿ ಮಾನ್ಯ ಶಿವಕುಮಾರ್ ಅವರನ್ನು ಆ ಗದ್ದುಗೆಗೆ ಏರಿಸೋದು ಒಳ್ಳೆಯದು, ಮುಖ್ಯಮಂತ್ರಿ ಮಾಡೋದು ಒಳ್ಳೆಯದು.
ನೂರ ನಲವತ್ತು ಶಾಸಕರು ಬರುವುದಕ್ಕೆ ಕಾರಣ, ಹೆಚ್ಚು ಕಾರಣ ಸಿದ್ದರಾಮಯ್ಯವರು. ಪಕ್ಷ ಹಿಂದೆ ಅಧಿಕಾರಕ್ಕೆ ಬರುವ ನಿಟ್ಟಲ್ಲಿ ಎಲ್ಲ ಕೂಡ ಸೋತು ಹೋಗಿತ್ತು. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಬಂದ ನಂತರ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥದ್ದು, ಈಗಲೂ ಕೂಡ ಐದು ವರ್ಷಕ್ಕೆ ಅಂತ ಅವರನ್ನು ನಾವು ಆಯ್ಕೆ ಮಾಡಿರುವಂಥದ್ದು.
ಹೌದು ಹೌದು, ಹಾಗೇನಿಲ್ಲ. ಸಿದ್ದರಾಮಯ್ಯನವರು ಇದ್ದಾಗಲೂ ಆ ಪಕ್ಷ ಸೋತಿದೆ, ಸಿದ್ದರಾಮಯ್ಯನವರ ಬಂದ ಮೇಲೂ ಕೂಡ ಆ ಪಕ್ಷ ಗೆದ್ದಿದೆ. ಅದಕ್ಕೊಂದು ದೊಡ್ಡ ಇತಿಹಾಸ ಇರುವಂಥ ಪಕ್ಷ, ಐಡಿಯಾಲಜಿ ಮೇಲೆ ಅವ್ರದ್ದೇ ಆದ ತತ್ವ ಸಿದ್ಧಾಂತಗಳ ಮೇಲೆ ನಡೆಯುವಂಥ ಒಂದು ಪಕ್ಷ. ಆದರೆ ಈ ಸರಿ ಅತ್ಯಂತ ಸಂಕಷ್ಟದಲ್ಲಿದ್ದಂಥ ಪಕ್ಷವನ್ನು ಸಿದ್ದರಾಮಯ್ಯನವರ ಸಹಕಾರದೊಂದಿಗೇ ಶಿವಕುಮಾರ್ ಅವರು ಭಾಳಷ್ಟು ಕಳ್ಕೊಂಡು ಭಾಳಷ್ಟು ನೋವುಗಳನ್ನು ಎದುರಿಸಿ ಅವರು ಪಕ್ಷದ ಅಧ್ಯಕ್ಷರಾದ ಮೇಲೆ ಎಲ್ಲೋ ಬಹಳ ದೊಡ್ಡ ಪ್ರಯತ್ನದೊಂದಿಗೆ ಆ ಪಕ್ಷವನ್ನು ಅಧಿಕಾರಕ್ಕೆ ತಂದರು ಅಂತೇಳಿ ಹೇಳ್ಬೋದು.
ಸಮುದಾಯದ ಶಾಸಕರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ಒಂದು ಈಗ ಒಕ್ಕಲಿಗ ಸಮುದಾಯ ಮತ್ತು ಕುರುಬ ಸಮುದಾಯ ಅನ್ನೋ ರೀತಿಯಲ್ಲಿ ಕೂಡ ಈಗ ಹೊರಗಡೆ ಬಿಂಬಿತ ಆಗ್ತಾ ಇರುವಂಥ, ಅದೇ ರೀತಿ ಕೂಡ ಹೇಳಿಕೆಗಳು ಹೊರಗಡೆ ಬರ್ತಾ ಇರುವಂಥದ್ದು. ಯಾಕಂದರೆ ಇವತ್ತು ಕುರುಬ
ತುಂಬ ತುಂಬ ಆಶ್ಚರ್ಯ ಅಂದರೆ ಈ ಐದಾರು ದಿವಸಗಳಲ್ಲಿ ಒಕ್ಕಲಿಗ ಶಾಸಕರು ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇ ಆಗಿ ಅಂತೇಳಿ ಹೇಳಿದ್ದಕ್ಕನ್ನು
ಹಾಂ
ಬೇರೆ ಧರ್ಮದವರು, ಮುಸಲ್ಮಾನ ಧರ್ಮದ ಶಾಸಕರು, ಬೇರೆ ಬೇರೆ ಹಿಂದುಳಿದಂಥ ದಲಿತ ವರ್ಗದಲ್ಲಿ ಬೇರೆ ಬೇರೆ ಕೋಮಿನ ಶಾಸಕರುಗಳು, ಹಿಂದುಳಿದ ವರ್ಗದ ಶಾಸಕರು ಹೇಳಿದ್ದೇ ಹೆಚ್ಚು.
ಹಾಂ ಹೌದು, ನಾನು ಹ್ಞೂ ಓಕೆ.
ಇದು ಭಾಳ ಆಶ್ಚರ್ಯ ತರುವಂಥ ವಿಷಯ.
ಸೊ ನಾನು ಅದೇ ಪ್ರಶ್ನೆಗೆ ಬಂದೆ. ನಾನು ಕಳೆದ ನಾಲ್ಕೈದು ದಿವಸದಿಂದ ನೋಡಬೇಕಾದ್ರೆ ಸಭೆಗಳನ್ನು ಮಾಡ್ತಾ ಇರುವಂಥದ್ದು. ಈಗಲೂ ಕೂಡ ಕುರುಬ ಸಮುದಾಯದಿಂದ ಸಂಘದಿಂದ ಅಧಿಕೃತವಾಗಿ ಸಭೆ ಆಯಿತು, ಅಧಿಕೃತವಾಗಿ ಬ್ಯಾನರ್ ಹಾಕಿ ಸಭೆ ಮಾಡಿದ್ರು.
ಹೌದು,
ಒಂದು ಮಾತನ್ನು ಹೇಳಿದ್ರು, ಕುರುಬ ಸಮುದಾಯದಿಂದ ಏನಾದರೂ ಕೂಡ ಸಿದ್ದರಾಮಯ್ಯವರ ಕೆಳಗಡೆ ಇಳಿಸಿದ್ರೆ ಕುರುಬ ಸಮುದಾಯ ತಿರುಗಿ ಬೀಳುತ್ತೆ, ಶಾಸಕರು ರಾಜೀನಾಮೆ ಕೊಡುವಂಥ ಪ್ರಸಂಗ ಬರುತ್ತೆ ಕುರುಬ ಸಮುದಾಯದಿಂದ, ಯಾವುದೇ ಕಾರಣಕ್ಕೂ ಕೆಳಗೆ ಇಳಿಸಬಾರ್ದು ಅಂತ ಏ ಜೋರು ದನಿಯಲ್ಲಿ ಒಂದು ಸಂದೇಶವನ್ನು ಅವರನ್ನು ರವಾನೆ ಮಾಡಿದ್ರು.
ಸಹಜವಾಗಿ ಆ ಸಮುದಾಯದ ಪ್ರಶ್ನಾತೀತ ನಾಯಕರು ಸಿದ್ದರಾಮಯ್ಯನವರು. ಸಹಜವಾಗಿ ಅವರ ಸಮುದಾಯಕ್ಕೆ ನೋವಾಗುವಂಥದ್ದು. ಆಮೇಲೆ ಆ ಸಮುದಾಯಕ್ಕೆ ಅಥವಾ ಆ ಸಿದ್ದರಾಮಯ್ಯನವ್ರಿಗೆ ಬಹುಶಃ ಕಾಂಗ್ರೆಸ್ಸು ಪಕ್ಷ ಕೊಟ್ಟಂಥ ಅವಕಾಶ ಬಹುಶಃ ಅವ್ರಿಗೆ ಯಾವ ಪಕ್ಷದಲ್ಲೂ ಸಿಕ್ಕೇ ಇಲ್ಲ.
ಹ್ಮ್ ಹ್ಮ್
ಹಿಂದೆ ಅವರು ಜನತಾದಳದಲ್ಲಿದ್ದರು. ಅವತ್ತು ದೇವೇಗೌಡರ ಕೃಪಾಶೀರ್ವಾದದಿಂದ ಅವರು ಉಪಮುಖ್ಯಮಂತ್ರಿ ಆದರು, ಹಣಕಾಸು ಮಂತ್ರಿ ಆದರು, ಭಾಳ ಎತ್ತರಕ್ಕೆ ಬೆಳೆದರು. ಆದರೆ ಕಾರಣಾಂತರಗಳಿಂದ ಅಲ್ಲಿಂದ ಬಿಟ್ಟು ಬಂದ ಮೇಲೆ ಆ ಅವತ್ತಿನಿಂದ ಇವತ್ತಿನವರೆಗೂ ಕಾಂಗ್ರೆಸ್ ಪಕ್ಷ ಸೇರಿದ ಅಂದಿನಿಂದ ಇಲ್ಲಿಯವರೆಗೂ ಒಂದು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಇಲ್ಲ ಸಮನ್ವಯ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ, ಇಲ್ಲವೋ ಮುಖ್ಯಮಂತ್ರಿ ಆಗಿದ್ದಾರೆ, ಎರಡನೇ ಬಾರಿ ಮುಖ್ಯಮಂತ್ರಿ.
ಸಮಿತಿ ಅಧ್ಯಕ್ಷ ಒಂದು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಈಗ ಎರಡನೇ ಬಾರಿ ಕೂಡ. ಹೌದು, ಅಂದರೆ ಅವರು
ಕಾಂಗ್ರೆಸ್ ಪಕ್ಷ ಅವರಿಗೆ ಯಾವ ರೀತಿಯೂ ಅನ್ಯಾಯ ಮಾಡಿಲ್ಲ, ಇನ್ನೂ ಹೆಚ್ಚಿನ ಅನುಕೂಲ ಮಾಡಿದೆ. ಹಾಗೆ ಹೇಳೋದಾದರೆ ಮಲ್ಲಿಕಾರ್ಜುನ್ ಖರ್ಗೆರವರು ದಲಿತ ನಾಯಕರು, ಬಹುಶಃ ಈ ನಾಡಿನ ಹಿರಿಯ ಮುತ್ಸದ್ದಿ ಮತ್ತೆಲ್ಲ ಒಳಗು ಹೊರಗುಗಳನ್ನು ಅರ್ಥ ಮಾಡಿಕೊಂಡ್ರು ಅಂತ, ಈ ನಾಡಿನ ನಾಡಿಮಿಡಿತವನ್ನು ಅರ್ಥ ಮಾಡಿಕೊಂಡ್ರು ಅಂತ ವ್ಯಕ್ತಿ. ಅವ್ರಿಗೆ ಅನ್ಯಾಯ ಆಯಿತು ಅಂತ ಹೇಳಿದ್ರೆ ನಾವು ಒಪ್ಬೋದು.
ಹೌದು,
ಸಿದ್ದರಾಮಯ್ಯನವ್ರಿಗೆ ಅನ್ಯಾಯ ಆಗಲಿಕ್ಕೆ ಹೇಗೆ ಸಾಧ್ಯ?
ಪರಮೇಶ್ವರು ಕೂಡ ಒಂದಷ್ಟು ಚರ್ಚೆಗಳು ಕೂಡ ಅದು ಪರಮೇಶ್ವರು ಕೂಡ ಸೋಲಿಗೆ ಕಾರಣಗಳು, ಅದಾದ ನಂತರ ಮುಖ್ಯಮಂತ್ರಿಗಳು ಇವೆಲ್ಲವೂ ಕೂಡ ಚರ್ಚೆ ಆಯಿತು.
ಹ್ಞೂ ಇದೆಲ್ಲ ಇದೆ, ಭಾಳ ಚರ್ಚೆಗಳಿದ್ದಾವೆ.
ಓಕೆ ಗುರುಗಳೇ, ಈಗ ಸಮುದಾಯ ಆಗಲೇ ಮಾತಾಡ್ತಾ ಇದ್ರಿ, ಒಕ್ಕಲಿಗ ಸಮುದಾಯದ ಶಾಸಕರು ಬಹಿರಂಗವಾಗಿ ಮಾತಾಡ್ತಾ ಇಲ್ಲ ಹೆಚ್ಚು ಅಂತ ತಾವು ಕೂಡ ಗಮನಿಸಿರುವಂಥದ್ದು. ಸೊ ಇದು ಏ
ಹ್ಞೂ ಮಾತಾಡ್ತಾ ಇಲ್ಲ ಅಂತ ಹೇಳಲಿಲ್ಲ,
ಹ್ಞೂ
ಅವ್ರಿಗಿನ್ನ ಹೆಚ್ಚು ಇವತ್ತು ಶಿವಕುಮಾರ್ ಅವರ ಪರವಾಗಿ ನಿಂತಿರೋದು ಮುಸಲ್ಮಾನ್ ಶಾಸಕರು, ಹಿಂದುಳಿದ ವರ್ಗಗಳ ಶಾಸಕರು ಮತ್ತು ಬೇರೆ ವರ್ಗದ ಶಾಸಕರಂದರೆ ವೀರಶೈವ ಸಮುದಾಯದ ಶಾಸಕರು.
ಹ್ಞೂ ಹೌದು, ಓಕೆ.
ಇದು ಗಮನೀಯವಾದದ್ದು.
ಈ ಮೂಲಕ ನೀವು ಸಮುದಾಯದ ಶಾಸಕರಿಗೆ ಏನು ಹೇಳಕ್ಕೆ ಬಯಸ್ತಾರೆ? ಯಾಕಂದರೆ ಮಠಗಳು ಅಥವಾ ಸ್ವಾಮೀಜಿಗಳು ರಾಜಕೀಯದಿಂದ ತುಂಬ ದೂರ ಇಲ್ಲ ಅಂತ ಏನು ಹೇಳೋಕ್ಕಾಗ್ತಿಲ್ಲ. ಅಂದರೆ ಅವರು ಎಲ್ಲರೂ ಕೂಡ ನಿಮ್ಮ ಸಂಪರ್ಕ ಇರುವಂಥದ್ದು.
ಇಲ್ಲ, ಇದು ಈಗ ನೀವು ನೀವು ಮುಂದೆ ಹೇಳುವಂಥ ಪ್ರಶ್ನೆ, ಈಗ ರಾಜಣ್ಣವರು ಹೇಳ್ತಾ ಇದ್ದಾರೆ ಸ್ವಾಮಿಗಳು ಯಾಕೆ ರಾಜಕೀಯದ ಪ್ರಶ್ನೆಗಳನ್ನ ಎತ್ತುತ್ತಾರೆ, ಅದನ್ನೇ ಕೇಳ್ತೀರಿ ನೀವು.
ಸಮುದಾಯ ಶಾಸಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅದಕ್ಕೆ ನಾನು ಈಗಲೇ ಉತ್ತರ ಹೇಳ್ತೇನೆ, ನಮಗಿದು ಅನಿವಾರ್ಯವಲ್ಲ, ಅವಶ್ಯಕತೆಯೂ ಅಲ್ಲ.
ಓಕೆ.
ನಾವು ಒಂದು ದೊಡ್ಡ ಸಮುದಾಯ ಅಥವಾ ಸಮೂಹದ ಹಿನ್ನೆಲೆಯಿಂದ ಬಂದಾಗ ಸಮೂಹ ಮತ್ತು ಸಮುದಾಯ, ಅಲ್ಲಿ ನೆಲೆಸಿರುವಂಥ ಜನ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅಥವಾ ಅವರ ಭಾವನೆಗಳಿಗೆ ನಾವು ಧ್ವನಿ ಆಗುವಂಥದ್ದು ನಮ್ಮ ಕರ್ತವ್ಯ.
ಹಾಂ
ಎಲ್ಲರೂ ಬಂದು ತಮ್ಮನ್ನು ಕಂಡು ನಮ್ಮ ಇಂಟ್ರ್ ತಗೊಳ್ಳಿ ಹಾಗೆ ಅಂತ ಹೇಳಿದ್ರೆ ನೀವು ತಗೊಳ್ಳೋದಿಲ್ಲ. ನಾವು ಅವರ ಧ್ವನಿಯಾಗಿ ಅವರ ಅಭಿಪ್ರಾಯವನ್ನು ನಾವು ಹೇಳ್ತಾ ಇದ್ದೇವೆ ಆಗಲಿ, ಇದರಲ್ಲಿ ನಮ್ಮ ವೈಯಕ್ತಿಕವಾದ ಯಾವುದೇ ಹಿತಾಸಕ್ತಿಗಳಿಲ್ಲ.
ಹ್ಞೂ ಅಂದರೆ ರಾಜಕೀಯದಲ್ಲಿ ಧರ್ಮ ಪ್ರವೇಶ ಮಾಡುವಂಥದ್ದು ಅಥವಾ ಗುರುಗಳು ಪ್ರವೇಶ ಮಾಡುವಂಥದ್ದು ಸರಿ ಅಂತ ಅನ್ಸುತ್ತಾ?
ರಾಜಕೀಯ ರಾಜಕೀಯ ರಾಜಕಾರಣ ಧರ್ಮ ಸಹಿತವಾಗಿರಬೇಕು.
ಹ್ಞೂ ಹ್ಞೂ
ರಾಜಕಾರಣದಲ್ಲಿ ಧರ್ಮ ಇದ್ದರೆ ಏನು ತೊಂದರೆ ಇಲ್ಲ, ಧರ್ಮದಲ್ಲಿ ರಾಜಕೀಯ ಆಗಬಾರ್ದು.
ಹ್ಞೂ ಆಗಬಾರ್ದು. ಆದರೆ ಈಗ ರಾಜಕೀಯ ಸಂಬಂಧಪಟ್ಟ ನಿರ್ಧಾರಗಳನ್ನು ಕೈಗೊಳ್ಳುವಂಥ ಸಂದರ್ಭದಲ್ಲಿ ಅದು ನೀವು ಸಮುದಾಯವಾರು ಅಂತ ಎಂಟ್ರಿ ಕೊಡ್ತಾ ಇದ್ದೀರೋ ಅಥವಾ ಸ್ವಾಮೀಜಿಗಳು ಅಂತ ಎಂಟ್ರಿ ಕೊಡ್ತಾ ಇದ್ದೀರೋ? ಯಾಕಂದರೆ ಈಗ ಸ್ವಾಮೀಜಿಗಳಂತ ಅದು ಅದು ನಾನು ಕೇವಲ ಹ್ಞೂ
ಸಮೂಹ ಮತ್ತು ಸಮುದಾಯ ಅವರ ಭಾವನೆಗಳ ಧ್ವನಿಯಾಗಿ ಅವರ ಅಭಿಪ್ರಾಯವನ್ನು ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಓಕೆ
ಇದರಲ್ಲಿ ನಮ್ಮ ವೈಯಕ್ತಿಕ ಅಭಿಪ್ರಾಯ ಯಾವುದೂ ಇಲ್ಲ.
ಓಕೆ
ಅದು ಯಾವುದೇ ಸ್ವಾಮಿಗಳಾಗಲಿ, ಯಾವುದೇ ವರ್ಗದ ಸ್ವಾಮಿಗಳಾಗಲಿ, ಅವರ ವೈಯಕ್ತಿಕ ಅಭಿಪ್ರಾಯಗಳು ರಾಜಕೀಯ ಆಗಿರೋದಿಲ್ಲ, ಅವರ ಆಯ್ಕೆ ರಾಜಕೀಯ ಆಗಿರೋದಿಲ್ಲ.
ಹ್ಞೂ ಓಕೆ. ಶಾಸಕರ ಆಯ್ಕೆ ಬೆಂಬಲ ಅಂತ ಬಂದರೆ ಸಿದ್ದರಾಮಯ್ಯ ಅವರಿಗೆ ಜಾಸ್ತಿ ಇರುವಂಥದ್ದು. ಈ ಸಂದರ್ಭದಲ್ಲಿ ಯಾಕೆ ಡಿ ಡಿ ಕೆ ಶಿವಕುಮಾರ್ ಕೊಡಬೇಕು? ಯಾಕಂದರೆ ಶಾಸಕರ ಆಯ್ಕೆಯಿಂದ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರುವಂಥದ್ದು ಹಿಂದಿನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ, ಅಂದರೆ ಮುಖ್ಯಮಂತ್ರಿ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಈಗ ಶಾಸಕರ ಬಲ ತೆಗೆದುಕೊಂಡು ಮುಖ್ಯಮಂತ್ರಿ ಆಗಲಿ ಅನ್ನುವಂಥದ್ದು ಸಿದ್ದರಾಮಯ್ಯ ಅವರ ಬೆಂಬಲಿಗ ಶಾಸಕರ ವಾದ ಆಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಯಾಕೆ ಡಿ ಕೆ ಶಿವಕುಮಾರ್ ಪರವಾಗಿ ಮಾತಾಡಬೇಕು ಅನ್ನುವಂಥ ಚರ್ಚೆ ವಿಚಾರ ಈಗ ಬಹಿರಂಗವಾಗಿ ಆಗ್ತಾ ಇರುವಂಥದ್ದು.
ನೀವು ಗಮನಿಸಬೇಕು, ಎಲ್ಲೂ ಕೂಡ ಶಾಸಕರ ಇಂತಿಷ್ಟು ಸಂಖ್ಯೆ ಸಿದ್ದರಾಮಯ್ಯನವ್ರಿಗಾಗಲಿ, ಇಂತಿಷ್ಟು ಸಂಖ್ಯೆ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಲಿ ಇದೇ ಹಾಗೆ ಅಂತ ಎಣಿಕೆ ಮಾಡಿ ಅಥವಾ ಅದನ್ನು ಆ ಮೂಲಕ ನಾವು ಆಯ್ಕೆ ಮಾಡಿದ್ದೀವಿ ಅಂತೇಳಿ ಅವ್ರ ಪಕ್ಷ ಹೇಳಲಿಲ್ಲ. ಶಾಸಕರ ಎಲ್ಲರ ವಿಶ್ವಾಸವನ್ನು ಗಳಿಸಿ ನಾವು ನಮ್ಮ ನಿರ್ಧಾರವನ್ನು ಘೋಷಣೆ ಮಾಡ್ತಾ ಇದ್ದೀವಿ, ಸಿದ್ದರಾಮಯ್ಯನವರು ಆಗಬೇಕು ಅಂತ. ಅದು ಒಮ್ಮತದ ಅಭಿಪ್ರಾಯ ಅಂತ. ಅದೇ ರೀತಿಯ ಒಮ್ಮತದ ಅಭಿಪ್ರಾಯ ಈಗಲೂ ಕೂಡ ಆಗಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ.
ಕ್ರಾಂತಿ ಆಗುತ್ತೆ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಯಾರು?
ಸಿದ್ದರಾಮಯ್ಯ ಕೆಳಗಡೆ ಇಳಿಸಿದ್ರೆ ಕುರುಬ ಸಮುದಾಯದಿಂದ swamiji ಕ್ರಾಂತಿ ಆಗುತ್ತೆ ಖಂಡಿತವಾಗ್ಲೂ, ರಾಜ್ಯದಲ್ಲಿ ಸರ್ಕಾರ ಬಿದ್ದು ಹೋದ್ರೂ ಕೂಡ ಹೋಗ್ಬೋದು ಅನ್ನೋ ಇದರಲ್ಲಿ ಹೇಳಿದ್ದಾರೆ.
ಹೌದೌದು, ಹ್ಞೂ ಹ್ಞೂ ಆಗ್ಬೋದು. ರಾಜಕೀಯ ಸ್ಥಿತ್ಯಂತರಗಳಲ್ಲಿ ಯಾವಾಗ ಏನು ನಡೆದ್ರು ಕೂಡ ಆಶ್ಚರ್ಯ ಪಡಬೇಕಾದ್ದಿಲ್ಲ.
ಓಕೆ, ಒಂದು ಡಿ ಕೆ ಶಿವಕುಮಾರ್ ಕೊಡಲಿಲ್ಲ ಅಂತಂದರೆ ಕ್ರಾಂತಿ ಆಗುತ್ತಾ?
ಅದು ಅದಾದಮೇಲೆ ಹೇಳಬೇಕಾಗ್ತದೆ. ನಾವು ಅದನ್ನೇನು ಘೋಷಣೆ ಮಾಡಿಲ್ವಲ್ಲ, ನಮ್ಮ ನಿರ್ಧಾರ ಅಲ್ಲ, ಅವ್ರ ನಿರ್ಧಾರ, ಅವ್ರು ಹೇಳಿದ್ದಾರೆ.
ಹ್ಞೂ ಓಕೆ ಓಕೆ
ಅದು ಸಮುದಾಯ ನಿರ್ಧರಿಸ್ತದೆ, ಸಮಯ ಬಂದಾಗ ಸಮುದಾಯ ನಿರ್ಧರಿಸ್ತದೆ.
ಓಕೆ ಓಕೆ ಇನ್ನೂ ಕೂಡ ಇನ್ನೂ ಕೂಡ ವಿಶ್ವಾಸ ಇದೆಯಾ ತಮಗೆ?
ಯಾಕಿರಬಾರ್ದು?
ಹ್ಞೂ
ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಹಾಗೆ ಅಂತೇಳಿ ಎಲ್ಲ ವರ್ಗಗಳು ಬಯಸುವಂತೆ ಶಿವಕುಮಾರ್ ಕೂಡ ಮುಖ್ಯಮಂತ್ರಿ ಆಗಲಿ ಮತ್ತು ಆಗಬೇಕು ಅಂತೇಳಿ ಎಲ್ಲ ವರ್ಗಗಳು ಬಯಸೋದ್ರಲ್ಲಿ ಏನು ತಪ್ಪಿದೆ? ಅದರಲ್ಲಿ ಒಕ್ಕಲಿಗ ವರ್ಗ ಕೂಡ ಒಂದು, ಒಕ್ಕಲಿಗ ಸಮುದಾಯ ಕೂಡ ಒಂದು.
ಓಕೆ ಓಕೆ
ನೀವು ಈಗ ಅಂದ್ಕೊಳ್ತಾ ಇದ್ದೀರಾ ಇದು ಒಕ್ಕಲಿಗ ಸಮುದಾಯದ ಅಭಿಪ್ರಾಯ ಅಷ್ಟೇ ಇವರು ಹೇಳ್ತಾ ಇದ್ದಾರೆ ಅಂತ.
ಹ್ಞೂ
ಅಲ್ಲ, ಭಾಳ ಹಿಂದುಳಿದ ವರ್ಗಗಳು ಮತ್ತು ಭಾಳ ದೊಡ್ಡ ದೊಡ್ಡ ಸಮುದಾಯಗಳು ಮತ್ತು ನಮ್ಮ ಸಮುದಾಯ ಒಂದು ಸಮೂಹದ ಭಾವನೆಯನ್ನಷ್ಟೇ ನಾವು ಹೇಳ್ತಾ ಇದ್ದೀವಿ.
ಓಕೆ ನನಗೆ ನೀವು ಹೇಳಿದ್ರಿ ಮುಂದೆ.
ಆಮೇಲೆ ಶಿವಕುಮಾರ್ ಭಾವನೆ ಹೇಗಿದೆ ಅಂದರೆ, ಅವ್ರು ನಮಗೆ ಯಾವತ್ತೂ ನಮಗಾಗಲಿ, ನಿರ್ಮಲಾನಂದ ಸ್ವಾಮಿಗಳಿಗಾಗಲಿ ಅಥವಾ ಇನ್ಯಾರಿಗೇ ಆಗಲಿ ಯಾವತ್ತೂ ಕೂಡ ಅವರು
ಹ್ಞೂ
ಬೆಂಬಲವಾಗಿ ನಿಲ್ಲಬೇಕು ಅಂತ ಕೇಳಿದ್ದೇ ಇಲ್ಲ.
ಹ್ಞೂ
ನಮ್ಮ ಜೊತೆ ನಿಲ್ಲಬೇಕು, ಬೆಂಬಲವಾಗಿ ನಿಲ್ಲಬೇಕು, ಅದು ದೇವೇಗೌಡರಿಂದಲೂ ನಾವು ಕೇಳಲಿಲ್ಲ, ಕುಮಾರಸ್ವಾಮಿ ಅವರಿಂದಲೂ ಕೇಳಲಿಲ್ಲ. ನಮ್ಮ ಸಮುದಾಯದ ಯಾವ ನಾಯಕರು ಕೂಡ ಆ ರೀತಿಯ ಒಂದು ಮನೋಭಾವ ಉಳ್ಳವರಲ್ಲ.
ಹ್ಞೂ ಹ್ಞೂ ಓಕೆ. ಮುಂದೆ ನನ್ನ ಮುಗ್ಸೋಕ್ಕಿಂತ ಹ್ಞೂ
ಅಂದರೆ ಮಠಮಾನ್ಯಗಳನ್ನು ನಾವು ರಾಜಕೀಯಕ್ಕೆ ಬಳಸ್ಕೋಬೇಕು, ನಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಬೇಕು ಅನ್ನುವಂಥ ರಾಜಕಾರಣಿಗಳು ನಮ್ಮ ಸಮುದಾಯದಲ್ಲಿಲ್ಲ.
ನಿರ್ಮಲಾನಂದ ಶ್ರೀಗಳು, ನಿರ್ಮಲನಾಥ ಶ್ರೀಗಳು ಹೇಳಿದ್ದು ಹೇಳಿಕೆ ಅಂತ ಗಮನಿಸಿದ್ದೀರಾ? ಆ ಹೇಳಿಕೆ ಕೊಟ್ಟ ನಂತರ nanjavadutha ಶ್ರೀಗಳಿಗೆ ಏನು ಅನಿಸ್ತು ಅಂದರೆ, ಆ ಹೇಳಿಕೆ ಕೊಟ್ಟರಲ್ವ, ಅದಾದ ನಂತರ ಸಮುದಾಯವಾರು ಸ್ವಾಮೀಜಿಗಳು ಅಥವಾ ಮುಖಂಡರುಗಳು ಮಾತನಾಡುವಂತಹ ಸ್ಥಿತಿಗೆ ಬಂತು ಅವ್ರ ಹೇಳಿಕೆ. ಆ ಹೇಳಿಕೆ ಕೊಟ್ಟ ನಂತರ ಅಂದರೆ ಅಲ್ಲೊಂದು ಸ್ಪಾರ್ಕ್ ಆಯಿತು ಆ ಹೇಳಿಕೆ ಅಂತ ಅನ್ಸುತ್ತಾ?
ಹ್ಞೂ ಖಂಡಿತವಾಗಿ ನಿರ್ಮಲಾನಂದ ಮಹಾಸ್ವಾಮಿಗಳವರು ಕೂಡ ಒಂದು ದೊಡ್ಡ ಸಮುದಾಯದ ಮತ್ತು ಸಮುದಾಯಗಳ ಸಮೂಹಗಳ ಜನರ ಭಾವನೆಗಳನ್ನ ಅರ್ಥ ಮಾಡಿಕೊಂಡೇ ಮಾತಾಡ್ತಾರೆ. ಅವ್ರಿಗೆ ತಾನೇ ಏನು ವೈಯಕ್ತಿಕ ಹಿತಾಸಕ್ತಿ ಇರ್ತದೆ, ನಮಗೆ ತಾನೇ ಏನು ವೈಯಕ್ತಿಕ ಹಿತಾಸಕ್ತಿ ಇರ್ತದೆ, ನಮ್ಗೆ ಯಾರಿಗೂ ಇದು ಅವಶ್ಯಕತೆ ಅಲ್ಲ.
ಹೌದು. ಓಕೆ. ಒಕ್ಕ ಮಾತಿಗೆ ತಪ್ಪಿದ್ದಾರೆ ಅಂದರೆ ಮಾತು ಕೊಟ್ಟಿದ್ದಾರೆ ಅಂತ ಬಹಿರಂಗವಾಗಿ ಚರ್ಚೆ ಆಗ್ತಾ ಇರುವಂಥದ್ದು, ಖುದ್ದು ರಾಜಕೀಯವರೇ ಚರ್ಚೆ ಆಗ್ತಾ ಇರುವಂಥದ್ದು. ನಾನು ನೀವು ಎರಡು ಪ್ರಶ್ನೆ, ಎರಡು ವಿಚಾರದಲ್ಲಿ ಎರಡು ಆ್ಯಂಗಲ್ ನಾನು ನಿಮ್ಮನ್ನು ನೋಡ್ತೇನೆ. ಒಂದು ಸಮುದಾಯವಾರು swamiji, ಮತ್ತೊಂದು ಕಡೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ಚರ್ಚೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸ್ವಾಮೀಜಿಯಾಗಿ ಕೂಡ ಮಾತಿಗೆ ತಪ್ಪಿದರೆ ಏನಾಗಬಹುದು ಅಂತ
ವಚನ ಭ್ರಷ್ಟರು ಯಾರೂ ಆಗಬಾರ್ದು. ಅದು ನಮ್ಮ ನೆಲದಲ್ಲಿ ಸ್ವಲ್ಪ ದುಬಾರಿ
ಹ್ಞೂ ಉದಾಹರಣೆಗಳಿದೆ, ಇತಿಹಾಸ ಇದೆ.
ದುಬಾರಿ ಅದು ಆಗಬಾರ್ದು. ಈಗ ನೋಡಿ, ಕುಮಾರಸ್ವಾಮಿರವರು ಇಪ್ಪತ್ತು ತಿಂಗಳು ಆಡಳಿತ ಆದ ನಂತರ ನಾವು ಯಡಿಯೂರಪ್ಪನವ್ರಿಗೆ ಕೊಡ್ತೀವಿ ಹಾಗೆ ಅಂತ ಹೇಳಿದ್ರು.
ಹ್ಞೂ
ಯಡಿಯೂರಪ್ಪನವ್ರಿಗೆ ಅವರು ಅಸ್ ಅಧಿಕಾರ ಹಸ್ತಾಂತರವೂ ಮಾಡಿ, ಅವರು ಪ್ರಮಾಣ ವಚನವನ್ನು ಸ್ವೀಕಾರನೂ ಮಾಡಿ, ಕೊನೆಗೆ ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರು ಕೊಡಲಿಲ್ಲ ಅಂತೇಳಿ ಆರೋಪ ಬಂತು. ಆದರೆ ಕುಮಾರಸ್ವಾಮಿ ಅವರು ಆ ರೀತಿ ನಡ್ಕೊಳ್ಳಿಲ್ಲ. ಅವರು ಮಾತು ಕೊಟ್ಟಂತೆ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ರು. ಆದರೂ ಎಲ್ಲೋ ಒಂದು ಕಡೆ ಆ ಮಾತು ನಿಂತೋಯ್ತು.
ಹ್ಞೂ
ಅದರಿಂದ ಅದಾಗಬಾರ್ದು.
ಇದು ಈ ರೀ ಈ ಬೆಳವಣಿಗೆಯಲ್ಲಿ ಆ ರೀತಿ ಆದರೆ ಅಧಿಕಾರ ಕೊಡಲಿಲ್ಲ ಅಂತಂದರೆ ಅದಕ್ಕಿಂತ ದುಬಾರಿ ಪರಿಣಾಮ ಆಗುತ್ತೆ ಅನ್ಸುತ್ತಲ್ವ?
ಹ್ಞೂ ಖಂಡಿತವಾಗಿ ಖಂಡಿತವಾಗಿ ನಿಸ್ಸಂದೇಹವಾಗಿ ಆಗುತ್ತೆ.
ಓಕೆ swamiji, ಇದನ್ನು ಹೊರತುಪಡಿಸಿ ನೀವು ಎರಡೂವರೆ ವರ್ಷದಿಂದ ಅಧಿಕಾರವನ್ನು ಅಥವಾ ರಾಜ್ಯದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲಾದರೂ ಕೂಡ ಒಕ್ಕಲಿಗ ವಿರೋಧಿ ಅನ್ನುವಂಥ ಏನಾದರೂ ಕೂಡ ಒಂದು ಅಂಶ ಬಂದ ಅಧಿಕಾರಿಗಳ ವಿಚಾರದಲ್ಲಿ ಮತ್ತೊಂದು ವಿಚಾರದಲ್ಲಿ ಚರ್ಚೆಗಳು ಇವೆಲ್ಲವೂ ಕೂಡ ಆದಂಥ ಸಂದರ್ಭದಲ್ಲಿ ಅನ್ಸ್
ನಾನು ಹೇಳೋದು ಈ ಈ ನಾಡಿನಲ್ಲಿ ವೀರಶೈವರಾಗಲಿ ಅಥವಾ ಮತ್ತು ಒಕ್ಕಲಿಗರಾಗಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥವ್ರು.
ಹೌದು.
ನೀವು ಎಲ್ಲ ಸಮುದಾಯಗಳು ಕೂಡ ಯೋಜನೆಗಳನ್ನ ಘೋಷಣೆ ಮಾಡ್ತೀರಿ ಮತ್ತು ಅನುಷ್ಠಾನ ಮಾಡ್ತೀರಿ. ಈ ಸಮುದಾಯಗಳಲ್ಲೂ ಕೂಡ ನೂರಾರು ಉಪ ಸಮುದಾಯಗಳಿರುವಂಥದ್ದು, ಬಡತನ ರೇಖೆಗಿಂತ ಕೆಳಗಿರುವಂಥ ಹತ್ತಾರು ಲಕ್ಷ ಕುಟುಂಬಗಳನ್ನು ನಾವಿಲ್ಲಿ ನೋಡ್ಬೋದು.
ಹ್ಞೂ
ಈ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ದೊಡ್ಡದಾಗಿರುವಂಥ ಸಮುದಾಯಗಳಿಗೆ ನೀವು ಯಾವ ಯೋಜನೆಗಳನ್ನು ಘೋಷಣೆ ಮಾಡಿದ್ದೀರಿ?
ಹ್ಞೂ ಹ್ಞೂ
ಎಷ್ಟು ಅನುದಾನವನ್ನು ಇಟ್ಟಿದ್ದೀರಿ? ಹಾಗಾದರೆ ಇವರು ಬಡವರಾಗಿ ಹುಟ್ಟಿದ್ದೇ ತಪ್ಪ, ಅಥವಾ ದೊಡ್ಡ ಸಂಖ್ಯೆಯಲ್ಲಿರುವಂಥ ಸಮುದಾಯದಲ್ಲಿ ಹುಟ್ಟಿದ ತಪ್ಪ?
ಅದರಿಂದ ಅವೆಲ್ಲವೂ ಕೂಡ ಪ್ರಶ್ನೆ ಆಗ್ತವೆ.
ಓಕೆ. ಅಂದರೆ ಒಕ್ಕಲಿಗ ಸಮುದಾಯಕ್ಕೆ ನಿರೀಕ್ಷಿತ ಪ್ರಮಾಣದಲ್ಲಿ ಅಥವಾ ನಾವು ಕೇಳಿದಷ್ಟು ಸಿಗ್ತಾ ಇಲ್ಲ ಅನ್ನುವಂಥ ಭಾವನೆ ಇದೆಯಾ?
ಆ ವೀರಶೈವ ಸಮುದಾಯಕ್ಕೂ ಕೂಡ ಹಾಂ ಕೂಡ ಕೂಡ ಅವ್ರ ಸಮುದಾಯಕ್ಕೆ ಕೂಡ ಏನು ಏನು ಯೋಜನೆಗಳು ಮಾಡಿದ್ದಾರೆ ಇವರು?
ವೀರಶೈವ ಸಮುದಾಯ ಕೂಡ. ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲೋ ಒಕ್ಕಲಿಗರ ಸಮುದಾಯಕ್ಕೆ ಕೆಂಪೇಗೌಡರು ಒಂದು ಸ್ಟ್ಯಾಚ್ಯೂ ಇಟ್ಟು ಅಥವಾ ಇನ್ನೆಲ್ಲೋ ಒಂದು ಪ್ರಾಧಿಕಾರ ಮಾಡಿದ್ರೆ ಅದು ಸಮುದಾಯಕ್ಕೆ, ಸಮುದಾಯದ ಹಸಿದ ಜನಕ್ಕೆ ಅನ್ನ ಕೊಟ್ಟಾಗೋದಿಲ್ಲ, ಯೋಜನೆ ಮಾಡೋಕ್ಕಾಗೋದಿಲ್ಲ, ಮಾಡಿದಾಗ ಆಗೋದಿಲ್ಲ.
ಹಾಂ
ಬಸವಣ್ಣವರ ಸ್ಟ್ಯಾಚ್ಯೂ ಇಟ್ಟು ಅದು ಪ್ರಾಧಿಕಾರ ಮಾಡಿ ಅಲ್ಲೇನೋ ಒಂದಷ್ಟು ಅನುದಾನ ಕೊಟ್ಟರೆ ಎಲ್ಲ ವೀರಶೈವರ ಹಸಿದ ಹೊಟ್ಟೆಗಳಿಗೆ ಅನ್ನ ಕೊಟ್ಟಾಗೋದಿಲ್ಲ.
ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ
ಅದರಿಂದ ನಾವು ಹಸಿದ ಹೊಟ್ಟೆಗಳಿಗೆ ಅನ್ನ ಕೊಡುವಂಥದ್ದು, ಆ ಕೈಗಳಿಗೆ ಕೆಲಸ ಕೊಡುವಂಥದ್ದು ಆಗಬೇಕು ಅಂತ ಯೋಜನೆಗಳು ಬರಬೇಕು.
ವೀರಶೈವ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ನಿರೀಕ್ಷಿತ ಪ್ರಮಾಣದಲ್ಲಿ ಯೋಜನೆ ಕೊಟ್ಟಿಲ್ಲ, ಅದನ್ನು ಹೊರತುಪಡಿಸಿ ಉಳಿದ ಈ ಸಮುದಾಯಗಳಿಗೆ ಹೋಗಿದೆ ಯೋಜನೆಗಳು ಜಾಸ್ತಿ ಅನ್ನುವಂಥ ಭಾವನೆ ಇದೆಯಾ?
ಉಳಿದ ಸಮುದಾಯಗಳು ಕೂಡ ಮನುಷ್ಯರೇ, ಅವ್ರಿಗೆ ಯೋಜನೆಗಳು ಮಾಡಿದ್ರು ಕೂಡ ಸ್ವಾಗತಾರ್ಹವೇ.
ಹ್ಞೂ ಅದೇ ತಪ್ಪೇನಿಲ್ಲ,
ಅದೇ ರೀತಿ ಈ ಸಮುದಾಯಗಳು ನೀವು ಪರಿಗಣಿಸಿ ಅನ್ನುವಂಥದ್ದು, ಇವರು ಈ ಸಮುದಾಯದ ಅಭ್ಯುದಯಕ್ಕಾಗಿ, ಈ ಸಮುದಾಯದ ಬಡಜನರ ಏಳಿಗೆಗಾಗಿ ನೀವು ಕಾರ್ಯಕ್ರಮಗಳನ್ನು ರೂಪಿಸಿ ಅನ್ನುವಂಥದ್ದು ನಮ್ಮ ಒತ್ತಾಯ.
ಬೇರೆ ಸಮುದಾಯಕ್ಕೆ ಕೊಡುವಂಥ ಬಗ್ಗೆ ಆಕ್ಷೇಪ ಇಲ್ಲ, ಆದರೆ ಆ ಸಮುದಾಯಕ್ಕೆ ಕೊಡುವಂಥ ರೀತಿಯಲ್ಲಿ ಇದನ್ನು ಕೂಡ ಪರಿಗಣಿಸಿ ಅನ್ನುವಂಥದ್ದು.
ಇಲ್ಲ ಇಲ್ಲ ಇಲ್ಲ, ಪರಿಗಣಿಸಿ.
ಓಕೆ
ಯಾಕಂದರೆ ಇಲ್ಲೂ ಕೂಡ ಬಡತನ ರೇಖೆಗಿಂತ ಕೆಳಗಿರುವಂಥ ಹತ್ತಾರು ಲಕ್ಷ ಕುಟುಂಬಗಳಿದ್ದಾವೆ.
ಹ್ಞೂ ಓಕೆ.
ಅವ್ರನ್ನ ಮುನ್ನೆಲೆಗೆ ತರುವಂಥದ್ದು, ಮುಖ್ಯವಾಹಿನಿಗೆ ತರುವಂಥದ್ದು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಅದು ನಿಮ್ಮ ಜವಾಬ್ದಾರಿ. ನೀವೆಲ್ಲರನ್ನು ಕೂಡ ಸಮಾನವಾಗಿ ಕಾಣಬೇಕು.
ಈ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಇದ್ದರು. ಸೊ ಅವರಿಗೆ ಇವೆಲ್ಲವೂ ಕೂಡ ಗೊತ್ತಿ ಗೊತ್ತಾಗೋದಿಲ್ವಾ? ಯಾಕಂದ್ರೆ ಸಮುದಾಯವಾರು ಯೋಜನೆಗಳು, ಅಭಿವೃದ್ಧಿ ಯೋಜನೆಗಳು ಅಂತ ಬಂದರೆ.
ಶಿವಕುಮಾರು ಒಂದು ಸಮುದಾಯದ ನಾಯಕರಾಗಿ ತೋರಿಸ್ಕೊಳ್ಳುವಂಥದ್ದು ಬಹಳ ವಿರಳ.
ಹ್ಞೂ
ಮೊನ್ನೆ ಕೂಡ ಅದನ್ನು ಹೇಳಿದ್ದಾರೆ ಅವರು, ನಾನು ಸಮುದಾಯದ ನಾಯಕನಲ್ಲ, ನಾನೊಬ್ಬ ಪಕ್ಷದ ಹಿನ್ನೆಲೆಯಿಂದ ಬಂದಂಥ, ಬೆಳೆದು ಬಂದಂಥ ನಾಯಕ ಹಾಗೆ ಅಂತ.
ಹ್ಞೂ
ಆದರೆ ಸಮುದಾಯಕ್ಕೆ ಘಾಸಿ ಆದಾಗ ಅದು ಯಾವುದೇ ಸಮುದಾಯಕ್ಕಾಗಲಿ, ಅದು ವೀರಶೈವ ಸಮುದಾಯಕ್ಕೋ, ಒಕ್ಕಲಿಗ ಸಮುದಾಯಕ್ಕೋ ಅಥವಾ ಇನ್ಯಾವುದೇ ಸಮುದಾಯಕ್ಕೆ ಘಾಸಿ ಆದಾಗ ಪ್ರಶ್ನೆ ಎತ್ತಿರುವಂಥದ್ದನ್ನು ನಾನು ಕೇಳಿ ತಿಳ್ಕೊಂಡಿದ್ದೀನಿ. ಮತ್ತು ಅದು ಫೈಟ್ ಮಾಡಿ ಅದಕ್ಕಾಗಿ ಹೋರಾಟ ಮಾಡಿ ಅದಕ್ಕೆ ನ್ಯಾಯ ಒದಗಿಸಿರುವಂಥದ್ದನ್ನು ನಾನು ಕೇಳಿ ತಿಳ್ಕೊಂಡಿದ್ದೀನಿ.
ಯಾಕೆ ಈ ಪ್ರಶ್ನೆ ಯಾಕೆ ಬಂತು ಅಂತಂದರೆ, ಜಾತಿ ಗಣತಿ ಅಥವಾ ಸಮೀಕ್ಷೆ, ಸಾಮಾಜಿಕ ಶೈಕ್ಷಣಿಕ ಸಮೀ ಸಮೀಕ್ಷೆ ಅಂದರೂ ಕೂಡ ಜಾತಿ ಗಣತಿ ವಿಚಾರ ಅದು ಎಷ್ಟರ ಮಟ್ಟಿಗೆ ಅಂದರೆ ನಿಮ್ಗೆ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿ ಅದನ್ನು ಹೋಲ್ಡ್ ಮಾಡಿ ಹೈಕಮಾಂಡ್ ಹೊಸದಾಗಿ ಮಾಡ್ತಾ ಇರುವಂಥದ್ದು, ಹೊಸದಾಗಿ ಸಮೀಕ್ಷೆ ಇನ್ನೇನು ಮುಗಿ ಮುಗಿದಿದೆ ಹಂತಕ್ಕೆ ಇನ್ನು ಅಂತಿಮ ಹಂತಕ್ಕೆ ಬಂದಿರುವಂಥದ್ದು, ಯಾವ ಬೇಕಾದ್ರೂ ಕೂಡ ಬಿಡುಗಡೆ ಆಗ್ಬೋದು, ಬಹುತೇಕ ನೆಕ್ಸ್ಟ್ ಮಂತಲ್ಲಿ ಆಗ್ಬೋದು, ಅಥವಾ ಅದು ಕೂಡ ಮುಖ್ಯಮಂತ್ರಿ ಸ್ಥಾನದ ಚರ್ಚೆಯ ನಂತರ ಕೂಡ ಒಂದಷ್ಟು ನಿರ್ಧಾರ ಆಗುವಂಥದ್ದು. ಆ ಸ ಸಮೀಕ್ಷೆಯಲ್ಲಿ ಸಮುದಾಯವಾರು ಸಂಖ್ಯೆ ಅಂಕಿ ಸಂಖ್ಯೆಗಳು ದೊಡ್ಡ ಮಟ್ಟದ ಸಂಚಲನಕ್ಕೆ ಉಂಟಾಯಿತು. ವಿಜಯನಗರ ಮಠದಲ್ಲಿ ಕೂಡ ಪಕ್ಷಾತೀತವಾಗಿ ಸಭೆಯನ್ನು ನಡೆಸಿದ್ದು, ನಾನು ಕೂಡ ಆ ಸಮ ಸಭೆಗೆ ಭಾಗವಹಿಸಿದ್ದೆ. ಸಮೀಕ್ಷೆ ಇನ್ನು ಕೆಲವೇ ದಿನಗಳಲ್ಲಿ ಬರಲಿದೆ, ಇನ್ನೊಂದು ತಿಂಗಳಲ್ಲಿ ಬರ್ಬೋದು ಅಥವಾ ಕೆಲವೇ ಎನಿ ಟೈಮ್ ಬರ್ಬೋದು ಆ ಸಮೀಕ್ಷೆ. ಈ ಮೂಲಕ ಏನು ಸಂದೇಶ ಕೊಡ್ತೀರಾ ಗುರುಗಳೇ? ಯಾಕಂದ್ರೆ ನೀವು ಒಂದಷ್ಟು ಸಭೆಯನ್ನು ಮಾಡಿ ಸಂದೇಶವನ್ನು ಕೂಡ ಕೊಟ್ಟಿದ್ರಿ, ಸಮುದಾಯವಾರು ಸಂಬಂಧಪಟ್ಟಂತೂ ಕೂಡ ಕೊಟ್ಟಿದ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ಈ ಈ ಸಮುದಾಯವನ್ನು ನಾವು ಎಲ್ಲೋ ಶಿವಕುಮಾರ್ ಅವ್ರನ್ನ ಅಥವಾ ದೇವೇಗೌಡರನ್ನ, ಕುಮಾರಸ್ವಾಮಿ ಅವ್ರನ್ನ ಅಳತೆಗೋಲನ್ನಾಗಿಟ್ಟು ಅಳತೆ ಮಾಡುವಂಥದ್ದಲ್ಲ.
ಹ್ಞೂ
ಬಡತನ ರೇಖೆಗಿಂತ ಕೆಳಗಿರುವಂಥ ಹತ್ತಾರು ಲಕ್ಷ ಕುಟುಂಬಗಳು ಇವತ್ತು ಸಮುದಾಯದಲ್ಲಿದ್ದಾವೆ.
ಹ್ಞೂ
ಅವ್ರಿಗೆ ಶೈಕ್ಷಣಿಕವಾದಂಥ, ಸಾಮಾಜಿಕವಾದಂಥ, ಆರ್ಥಿಕವಾದಂಥ, ಔದ್ಯೋಗಿಕವಾದಂಥ ಮೀಸಲಾತಿ ತುಂಬ ಅವಶ್ಯಕತೆ ಇದೆ.
ಎಕ್ಸಾಕ್ಟ್ಲಿ. ಹ್ಞೂ
ನಾವು ಹದಿಮೂರು ಹದಿನಾಲ್ಕು ಪರ್ಸೆಂಟು ನಾವು ಈ ರಾಜ್ಯದಲ್ಲಿ ಜನಸಂಖ್ಯೆ ಇತ್ತು, ಅದಕ್ಕೆ ತಕ್ಕನಾಗಿ ನಮಗೆ ಮೀಸಲಾತಿ ದೊರೀತಾ ಇಲ್ಲ, ಅವಕಾಶಗಳು ದೊರೀತಾ ಇಲ್ಲ ಅಂತೇಳಿ ಹೇಳಿದಾಗ ಈ ಸಮೀಕ್ಷೆಗಳು ನ್ಯಾಯಸಮ್ಮತವಾಗಿರಬೇಕು, ಪಾರದರ್ಶಕವಾಗಿರಬೇಕು, ವಸ್ತುನಿಷ್ಠವಾಗಿರಬೇಕು ಹಾಗೆ ಅಂತೇಳಿ ಕೇಳೋದ್ರಲ್ಲಿ ಏನು ತಪ್ಪು?
ತಪ್ಪೇನಿಲ್ಲ. ಓಕೆ, ಅದು ವೈಜ್ಞಾನಿಕವಾಗಿ ಇಲ್ಲ ಅನ್ನುವಂಥದ್ದು ವೀರಶೈವ ಲಿಂಗಾಯತ ಅಥವಾ ವೀರಶೈವರು ಮತ್ತು ಒಕ್ಕಲಿಗ ಸಮುದಾಯದಿಂದ ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದರು. ಹಿಂದೆ ಮಾಡಿದಂಥ ಸಮೀಕ್ಷೆ ಹಿಂದೆ ಮಾಡಿದಂಥ ಸಮೀಕ್ಷೆ ವೈಜ್ಞಾನಿಕವಾಗಿಲ್ಲ ಅಂತ ಹೇಳಿದರು.
ವೈಜ್ಞಾನಿಕವಾಗಿ ಇಲ್ಲ ಅಂತ. ಹೌದು ಹೌದು ಹೌದು, ಇಲ್ಲ,
ಸೊ ಆ ಹಿನ್ನೆಲೆಯಲ್ಲಿ ಈಗ ವೈಜ್ಞಾನಿಕವಾಗಿ ಸಮೀಕ್ಷೆ ಬರಬೇಕು ಅಥವಾ ಬರುತ್ತೆ ಅಂತ ಅನ್ಸುತ್ತಾ?
ಬರಲೇಬೇಕು.
ಓಕೆ
ಹಾಂ, ಬರೆದಿದ್ರೆ ಮತ್ತೆ ನಾವು ಪ್ರಶ್ನೆ ಮಾಡ್ತೀವಿ.
ಓಕೆ ಸಮುದಾಯವಾರು ಎಷ್ಟು ಜನಸಂಖ್ಯೆ ಇದೆ ಅಂತ ಅನ್ಸುತ್ತೆ ಗುರು ನಿಮಗೆ ಇಡೀ ರಾಜ್ಯದಲ್ಲಿ?
ಯಾವ ಸಮುದಾಯವರು?
ಒಕ್ಕಲಿ ಒಕ್ಕಲಿಗ ಸಮುದಾಯದಿಂದ.
ಒಕ್ಕಲಿಗ ಸಮುದಾಯ ಎಂಬತ್ತೈದು ಲಕ್ಷಕ್ಕೂ ಮಿಕ್ಕಿ ಜನಸಂಖ್ಯೆ ಇದೆ.
ಓಕೆ, ಅದೇ ರೀತಿ ಕೂಡ ವೀರಶೈವದವರು ಕೂಡ ಹೇಳ್ತಾರೆ.
ಇದೆ ಇದೆ ಇದೆ.
ಓಕೆ ಓಕೆ ಗುರು, ತುಂಬ ಧನ್ಯವಾದ ಮಾತಾಡೋದಕ್ಕೆ ಸಂದರ್ಶನ.
ತುಂಬ ಸಂತೋಷ.
ಇದು ನಂಜಾವಧೂತ ಶ್ರೀಗಳ ಮನಸ್ಸಿನ ಮಾತು. ಅವರು ಬಹಳ ಸ್ಪಷ್ಟವಾಗಿ ಹೇಳಿದರು, ನಾವು ರಾಜಕೀಯವಾಗಿ ಸಂಬಂಧಪಟ್ಟಂತೆ ಯಾರೂ ಕೂಡ ನಮ್ಮ ಹತ್ರ ಬಂದಿಲ್ಲ, ಆದರೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಂದೇಶಗಳನ್ನು ಕೊಟ್ಟಿರುವಂಥದ್ದು, ಮತ್ತು ಮಾತಿಗೆ ತಪ್ಪಬಾರ್ದು, ವಚನ ಭ್ರಷ್ಟ ಆದರೆ ದೊಡ್ಡ ಮಟ್ಟದ ದುಬಾರಿ ಬೆಲೆ ತೆರಬೇಕಾಗುತ್ತೆ ಅಂತ ಹೇಳುವ ಮೂಲಕ ಒಂದು ನೇರವಾಗಿ ಸಂದೇಶವನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.